Adhya ನ್ಯೂಸ್ನ ಸಮಸ್ತ ಜನತೆಗೂ ಸ್ವಾಗತ. ನಾನು ಸತೀಶ್ ಪವಾರ್. ಬೀರೂರು ಸಮಸಗಿ ರಾಜ್ಯ ಒಂದು ಹೆದ್ದಾರಿಯಲ್ಲಿ ದಾವಣಗೆರೆಯಿಂದ ಒಂದು ಸಂತೆಬೆನ್ನೂರು ಬರುವಂತಹ ಮಾರ್ಗದಲ್ಲಿ ದ್ಯಾಮೇನಹಳ್ಳಿಯ ಬಳಿ ಕಾರೊಂದು ದ್ಯಾಮೇನಹಳ್ಳಿಯ ಒಂದು ರಸ್ತೆ ನಾಮಫಲಕ ಇರುವಂತಹ ಒಂದು ಬೋರ್ಡ್ಗೆ ಡಿಕ್ಕಿ ಹೊಡೆದು ಒಂದು ಗುಂಡಿಯಲ್ಲಿ ನೆಲಕ್ಕುರುಳಿ ಬಿದ್ದ ಒಂದು ಘಟನೆ ಭಾನುವಾರ ಮಧ್ಯಾಹ್ನ ಸಂಭವಿಸಿದೆ. ನೀವು ನೋಡ್ತಾ ಇದ್ದೀರಾ ಚಿತ್ರದಲ್ಲಿ ಯಾವ ರೀತಿ ಕಾರು ಈ ಬೋರ್ಡ್ಗೆ ತಾಗ್ಬಿಟ್ಟು ನೆಲಕ್ಕೆ ಬಿದ್ದಿದೆ ಅಂತ. ಸದ್ಯ ಪ್ರಾಣಾಪಾಯ ಯಾವುದೇ ಆಗಿಲ್ಲ ಅಂತ ಕಾಣ್ತಾ ಇದೆ. ಯಾಕಪ್ಪ ಅಂತಂದರೆ ವಾಹನದಲ್ಲಿ ಚಾಲಕ ಒಬ್ಬನೇ ಇದ್ದ ಅಂತ ಕಾಣ್ತದೆ. ಚಾಲಕನ ಅತಿಯಾದ ವೇಗದಿಂದ ಬಂದ್ಬಿಟ್ಟು ಈ ಒಂದು ನಾಮಫಲಕಕ್ಕೆ ಡಿಕ್ಕಿಯನ್ನು ಮಾಡಿದ್ದಾನೆ. ಕಾರಣ ಸಹ ನೀವು ನೋಡ್ಬೋದಾಗಿದೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಏನೂ ಆಗಿರಂಗಿಲ್ಲ.
ಯಾವ ಊರ್ದು ಇದು ಗಾಡಿ? ಪಾಸಿಂಗ್ ಅದು?
KA 34.
34 passing.
Ballari.
Ballari, Ballari ಗಾಡಿ. ಇಲ್ಲೇ ದ್ಯಾಮನಹಳ್ಳಿ.
ಈ ಕಡೆಯಿಂದ ಬಂದಿರೋ ಗಾಡಿ.
ಹಾಂ, ಕರೆಕ್ಟಾಗಿ ಏನು ಅರುಣೊಂದು ಏನು ಇದಾಯ್ತು ಅದ್ರ ಆಪೋಸಿಟ್.
ಪ್ರಸನ್ನ.
ಅದ್ರ ಆಪೋಸಿಟ್.
ಅಲ್ಲಿ ತೆಗಿ.
ದ್ಯಾಮನಹಳ್ಳಿ ಅಂತ ಬೋರ್ಡ್ ಇತ್ತಲ್ಲ ಅಲ್ಲಿ. ಏನೇನಾಗಿದಾರೋ ಗೊತ್ತಿಲ್ಲ.
ಇಲ್ಲ, ಆಗಿಲ್ಲ.
ಯಾರಿಗೇನಾಗಿಲ್ಲ?
ಒಬ್ಬರೇ ಇದ್ರಂತ, ಒಬ್ಬರೇ ಇದ್ರಂತ.
ಯಾರಿಗೇನಾಗಿಲ್ಲ? ಸಿಂಗಲ್ಲ?
ಸ್ಪೀಡ್ ಇರ್ತಿದ್ದಣ್ಣ, ಸ್ಪೀಡ್ ಇರ್ತಾರಲ್ಲ. ಎದುರುಗಡೆ ಏನೋ ಬಂದಿರಬೇಕು, ಲೆಫ್ಟಿಗೆ ತಿರುಗಿದಾನ ಅಷ್ಟೇ.
ಯಾರೋ ಒಬ್ಬರೇ.
ಏ ಬಾರಮ್ಮ, ಎಲ್ಲಿದೆ ಕಾರ್?